ನಮಸ್ಕಾರ, ನಾನು ಮಾರುತಿ ದಾಸಣ್ಣವರ್, ಜವಾಹರ ನವೋದಯ ವಿದ್ಯಾಲಯ ಗಾಳಿಬೀಡಿನಲ್ಲಿ ಕನ್ನಡ ಅಧ್ಯಾಪಕ. ಈ ಶಬ್ದ ಎಂಬುದು ಸೌಮ್ಯವಾಗಿದ್ದರೆ, ಮಂದ್ರವಾಗಿದ್ದರೆ ಮನಸ್ಸನ್ನು ಪ್ರಫುಲ್ಲಗೊಳಿಸ್ತದೆ, ಶಾಂತಗೊಳಿಸ್ತದೆ. ಆದರೆ ಅದು ಕೇಳುಗನ ಕೇಳುವ ಮಿತಿಯನ್ನು ಮೀರಿದ್ದಾಗಿದ್ದರೆ ಆ ವ್ಯಕ್ತಿಯ ಮನಸ್ಸನ್ನು ಕದಡಿ ಬಿಡ್ತದೆ. ಅಷ್ಟು ಮಾತ್ರ ಅಲ್ಲ, ಕೆರಳಿಸಿಯೂ ಬಿಡ್ತದೆ. ಒಬ್ಬ ಅಧ್ಯಾಪಕನಾಗಿ ನನ್ನ ಮತ್ತು ನನ್ನ ವಿದ್ಯಾರ್ಥಿಗಳ ಮಾನಸಿಕ ನೆಮ್ಮದಿ ನನಗೆ ಬಹಳ ಮುಖ್ಯ. ಹಾಗೆ ನೋಡಿದರೆ ಪ್ರತಿಯೊಬ್ಬ ವ್ಯಕ್ತಿಯು ನಿರಂತರ ಒಬ್ಬ ವಿದ್ಯಾರ್ಥಿಯೇ. ವಿದ್ಯಾರ್ಥಿ ಅವನ ಮನಸ್ಸು ಪ್ರಸನ್ನವಾಗಿದ್ದಾಗ, ನೆಮ್ಮದಿಯಿಂದಿದ್ದಾಗ ಆತ ಓದಿದ ಓದು ಅವನ ಮೆದುಳಿನಲ್ಲಿ ಉಳಿದು ಅವನ ಬದುಕಿನ ದಿಕ್ಕನ್ನೇ ಬದಲಿಸಿಬಿಡಬಹುದು. ಆದರೆ ಆ ಓದಿಗೆ ಬೇಕಾದುದು ಏಕಾಗ್ರತೆ. ಆ ಏಕಾಗ್ರತೆ ಸಾಧಿಸುವುದು ಗಲಾಟೆಯಲ್ಲಲ್ಲ, ಶಾಂತಿಯಲ್ಲಿ, ನಿಶ್ಶಬ್ದತೆಯಲ್ಲಿ. ಆದರೆ ಹಬ್ಬಗಳ ಹೆಸರಿನಲ್ಲಿ ಇಂದು ಕಿವಿಗಡಚಿಕ್ಕುವ ಶಬ್ದದ ಆಡಂಬರದ ದಾಳಿ ನಮ್ಮಲ್ಲಿ ನಡೀತಾನೇ ಇದೆ. ಅದು ಓದುವ ಮಕ್ಕಳ ಮನಸ್ಸನ್ನು ಕದಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಆ ಶಬ್ದ ಸಂತೆಯ ಪ್ರವಾಹದಲ್ಲಿ ಕೆಲವು ಅನಿಷ್ಟ ಆಚಾರಗಳೂ ಕೂಡ ತೇಲಿ ಬಂದು ಮಗುವಿನ ಮನೋಭೂಮಿಕೆಯಲ್ಲಿ ಪ್ರವೇಶಿಸುವ ಅಪಾಯವೂ ಇದೆ. ಹಾಗಾಗಿ ಈ ಆಘಾತಕಾರಿ ಧ್ವನಿಗೆ, ಶಬ್ದಾಡಂಬರಕ್ಕೆ, ಅದನ್ನಿಟ್ಟುಕೊಂಡು ತಂತಮ್ಮ ಶಕ್ತಿ ಪ್ರದರ್ಶಿಸುವ ಹುನ್ನಾರಗಳಿಗೆ ನಾವು ಬೇಡ ಅಂತ ಹೇಳಲೇಬೇಕಾಗಿದೆ. ನಮಸ್ಕಾರ.